ಫ್ರೆಂಡ್ಸ್, ಇವತ್ತು ನಿಮ್ಮನ್ನು ನಾನು ಕಾಂತಾರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಅಂದರೆ ಪಿಕ್ಚರಿಗಲ್ಲ, ಅಂದರೆ ಕಾಡಿನ ಮಧ್ಯದಲ್ಲಿರುವ ಒಂದು ಸುಂದರ ದೇವಸ್ಥಾನ ನೋಡಿ. ಇದು ಸುಬ್ರಹ್ಮಣ್ಯದಿಂದ ಒಂದು ನಾಲ್ಕೂವರೆ ಕಿಲೋಮೀಟ್ರ್ ಇದೆ ಬಸವೇಶ್ವರ ದೇವಾಲಯ ಅಂತ ಕುಲ್ಕುಂದದಲ್ಲಿ. ಕುಲ್ಕುಂದ ಅಂದರೆ ನಿಮಗೆ ಗೊತ್ತಿರ್ಬೋದು, ತುಂಬ ಹಿಂದೆ ಹಿಂದಿನ ಕಾಲದಲ್ಲಿ ಜಾನುವಾರು ಜಾತ್ರೆಗೆ ತುಂಬ ಪ್ರಸಿದ್ಧವಾಗಿತ್ತು. ಆದರೆ ಇವಾಗ ಜಾನುವಾರು ಜಾತ್ರೆ ಇಲ್ಲ, ಅದೊಂದು ಸಾಂಕೇತಿಕವಾಗಿ ಅದರ ದೇವಸ್ಥಾನದ ಗದ್ದೆಯಲ್ಲೇ ಮಾಡ್ತಾರಂತೆ. ಇಲ್ಲಿ ಒಂದು ವಿಶೇಷತೆ ಅಂದರೆ ಎಲ್ಲ ಕಡೆ ಸು ನೋಡಿ ದಟ್ಟ ಕಾನನ, ತುಂಬ ಪ್ರಶಾಂತವಾಗಿದೆ ಪ್ರ ವಾತಾವರಣ ಕೂಡ. ಈ ಸುಬ್ರಹ್ಮಣ್ಯದಲ್ಲಿ ನೀವು ತುಂಬ ರಶ್ ಜನಜಂಗುಳಿ ನೋಡಿದರೆ ಇಲ್ಲಿ ಅಷ್ಟೊಂದು ಕಾಣೋದಿಲ್ಲ ಯಾರು ಕೂಡ, ಅಂದರೆ ಅಷ್ಟೊಂದು ಪ್ರಸಿದ್ಧಿಗೆ ಬಂದಿಲ್ಲ ಅಂತ ಕಾಣುತ್ತೆ, ಯಾರಿಗೂ ಗೊತ್ತಿಲ್ಲ ಅಂತ ಕಾಣುತ್ತೆ ಬಹುಶಃ. ಇದರದ್ದು ವಿಶೇಷತೆ ಅಂದರೆ ಎಲ್ಲ ದೇವಸ್ಥಾನಗಳಲ್ಲಿ ನಂದಿಯನ್ನು ಎದುರು, ದೇವರ ಎದುರು ನೀವು ನೋಡಿದರೆ ಇಲ್ಲಿ ನಂದಿಯನ್ನೇ ಪೂಜೆ ಮಾಡ್ತಾರೆ. ಗರ್ಭಗುಡಿಯಲ್ಲಿ ನಂದಿಯೇ ಇರೋದು. ಅಂದರೆ ಈಶ್ವರ ದೇವರು ನಂದಿಯ ರೂಪದಲ್ಲಿ ಪ್ರತ್ಯಕ್ಷ ಆದ ಸ್ಥಳ ಆಗಿರೋದ್ರಿಂದ ಇಲ್ಲಿ ಹಾಗೆ ಅಂತ ಹೇಳ್ತಾರೆ. ಇಲ್ಲಿ ಒಂದು ವಿಶೇಷತೆ ಅಂದರೆ ಒಂದು, ಐದು ಇಲ್ಲ ಹನ್ನೊಂದು ದೀಪಗಳನ್ನು ಬೆಳಗಿಸಿದರೆ ಇಷ್ಟಾರ್ಥ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಅದು ಅಲ್ಲಿಯೇ ಕೊಡ್ತಾರೆ ಅವರು. ಮತ್ತು ಇಲ್ಲಿ ಒಂದು ನೋಡಿ, ಇಲ್ಲಿ ಜಾತ್ರೆ ಆಗ ಇದು ಏಪ್ರಿಲಲ್ಲಿ ನಡೆದಿದೆ. ಇದು ವರ್ಷ ವರ್ಷ ಪ್ರತಿ ಏಪ್ರಿಲಲ್ಲಿ ನಡೆಯೋದು ಅದಾಗಿದೆ ನೋಡಿ. ಅಲ್ಲಿ ಒಂದು ಕೆರೆ ಕೂಡ ಇದೆ, ತುಂಬ ಚೆನ್ನಾಗಿದೆ ಅದು. ಆದರೆ ಅದನ್ನು ಇನ್ನೂ ಅಷ್ಟೊಂದು ಜೀರ್ಣೋದ್ಧಾರ ಮಾಡಿಲ್ಲ, ಬಹುಶಃ ಮಾಡ್ಬೋದು ಮುಂದಿನ ದಿನದಲ್ಲಿ. ತುಂಬಾ ಚೆನ್ನಾಗಿದೆ, ನೀರೆಲ್ಲ ಸ್ವಲ್ಪ ಪಾಚಿಗೆಟ್ಟಿದೆ ಅಷ್ಟೇ. ಆದರೆ ತುಂಬ ದೊಡ್ಡ ಒಂದು ಕೆರೆ, ದೇವಸ್ಥಾನದ ಪಕ್ಕದಲ್ಲೇ ಇದೆ ಅದು. ಬಹುಶಃ ದೇವರ ಜಳಕಕ್ಕೆಲ್ಲ ಇನ್ನು ಮುಂದಿನ ದಿನಗಳಲ್ಲೆಲ್ಲ ಮಾಡ್ತಾರೆ ಏನೋ. ಮತ್ತೊಂದು ವಿಶೇಷತೆ ಅಂದರೆ ಇಲ್ಲಿ ಅಲ್ಲಿ ಕೊಟ್ಟಿದ್ದಾರೆ ಅದು, ಅಂದರೆ ಸ್ಥಳದ ಪುರಾಣವನ್ನು ಹೇಳಿದ್ದಾರೆ. ಅಂದರೆ ಸ್ಕಂದ ಪುರಾಣದಲ್ಲಿ ಈ ತಾರಕಾಸುರನನ್ನು ವಧಿಸೋದಕ್ಕೆ ಯಾರಿಂದಲೂ ಸಾಧ್ಯವಾದಾಗ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಸ್ವಾಮಿ ತಪಸ್ಸಿನ ಮೂಲಕ ಮಹಾದೇವನನ್ನು ಒಲಿಸ್ತಾರಂತೆ. ಆವಾಗ ಸಾಕ್ಷಾತ್ ಮಹಾದೇವ ನಂದಿಯ ರೂಪದಲ್ಲಿ ಬಂದು ಒಂದು ಆಯುಧಗಳ ಕಲೆಯಾದ ನಂದಿ ವಿದ್ಯೆಯನ್ನು ಜ್ಞಾನವನ್ನು ಅವರಿಗೆ ನೀಡ್ತಾರಂತೆ. ಹಾಗೆ ಆ ಶಸ್ತ್ರವಿದ್ಯೆ ಬೋಧಿಸಿದರು. ಅದನ್ನು ಆ ದೈವಿಕ ಜ್ಞಾನ ಬಳಸಿ ಸುಬ್ರಹ್ಮಣ್ಯ ಸ್ವಾಮಿ ತಾರಕಾಸುರನನ್ನು ಸಂಹಾರ ಮಾಡಿದರಂತೆ. ಆವಾಗ ಛಿದ್ರಗೊಂಡ ತಾರಕನ ಶರೀರದ ಒಂದು ಭಾಗ ಪಳನಿಯಲ್ಲಿ, ಇನ್ನೊಂದು ಭಾಗ ಕುಲ್ಕುಂದದಲ್ಲಿ ಬೀಳುತ್ತಂತೆ. ನೋಡಿ ಅದರ ಗೋಡೆ ನೋಡಿ, ಅದಕ್ಕೆ ಸಾರಣೆಯನ್ನು ಮಾಡಿಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ಅದು ವನದುರ್ಗ ದೇವಸ್ಥಾನದಲ್ಲಿ ಅಲ್ಲಿ ಸುಬ್ರಹ್ಮಣ್ಯದ ಈ ಥರದೊಂದು ಗೋಡೆಯನ್ನು ಕಾಣ್ಬೋದು. ಅಂದರೆ ಕೆಂಪು ಕಲ್ಲಿನಲ್ಲೇ ಇದು ಮಾಡಿರುವಂಥದ್ದು. ನೋಡಿ ಇಲ್ಲಿದ್ದ ಇನ್ನೊಂದು ವಿಶೇಷತೆ ಅಂದರೆ ಅಂದರೆ ಈ ನಂದಿಯ ತಲೆಯ ಭಾಗದಲ್ಲಿ ಶಿವಲಿಂಗ ನೀವು ಕಾಣ್ಬೋದು, ನಾನು ಅದನ್ನು ಮತ್ತೆ ತೋರಿಸ್ತೇನೆ. ಹಾಗೆ ಮಹಾದೇವ ಇಲ್ಲಿ ಪ್ರತ್ಯಕ್ಷ ಆಗಿರೋದ್ರಿಂದ ಇಲ್ಲಿ ಇದನ್ನು ಬಸ್ ಬಸವನ ರೂಪ ನೋಡಿ, ನಂದಿಯ ತಲೆಯಲ್ಲಿ ಶಿವಲಿಂಗ ಇಲ್ಲಿ ನೋಡ್ಬೋದು ನೀವು. ಅದು ನಾನು ಬೇರೆ ಒಂದು ಫೋಟೋ ಹಾಕಿದ್ದು, ಇಲ್ಲಿ ಕಾಣಿಸ್ತಾ ಇಲ್ಲಲ್ಲ, ಅದಕ್ಕೋಸ್ಕರ.
ಮಹಾದೇವ ನಂದಿಯ ರೂಪದಲ್ಲಿ ಪ್ರತ್ಯಕ್ಷಗೊಂಡದ್ದರಿಂದ, ಅಂದರೆ ಬಸವನ ರೂಪದಲ್ಲಿ ಪ್ರತ್ಯಕ್ಷ ಆಗಿರೋದಕ್ಕೆ ಬಸವನ ಮೂಲ ಅಂತ ಅದನ್ನು ಕರೀತಾರೆ ಆ ಊರು ಆ ಊರನ್ನು. ಅಂದರೆ ತಾರಕನನ್ನು ನಾಶಪಡಿಸಿದ ಸ್ಥಳ ತ ಪವಿತ್ರತೆ ಮಾಡಬೇಕಲ್ಲ, ಅವನು ಅಲ್ಲಿ ಅಪವಿತ್ರ ಆಗಿರುತ್ತೆ ಅದು ಸತ್ತು. ಅದರಿಂದ ಋಷಿಮುನಿಗಳು ಜಾನುವಾರು ಸಾಕಾಣಿಕೆ ಮತ್ತು ಗೋವಿನ ಪೂಜೆ, ಜಾನುವಾರು ಜಾತ್ರೆ ಎಲ್ಲ ಮಾಡಬೇಕು ಅಂತ ಸೂಚಿಸ್ತಾರಂತೆ. ಹಾಗೆ ಜಾನುವಾರು ಜಾತ್ರೆ ಅಲ್ಲಿ ಕುಲ್ಕುಂದದಲ್ಲಿ ಶುರುವಾಯ್ತಂತ ಹೇಳ್ತಾರೆ. ಅಂದರೆ ಮುಂಚೆ ಹಿಂದೆಲ್ಲ ಜಾನುವಾರುಗಳು ಘಟ್ಟದಿಂದೆಲ್ಲ ಬರ್ತಾಯಿತ್ತು. ಹೀಗೆ ಊರಿನವರೆಲ್ಲ ಇದಕ್ಕೆಲ್ಲ ತಗೊಂಡು ಹೋಗ್ತಾಯಿದ್ರು. ಅಂದರೆ ನಮ್ಮ ಇವಾಗ ಎಲ್ಲ ಜಾನುವಾರಲ್ಲಿ ಯಾರು ಇದು ಮಾಡೋದಿಲ್ಲಲ್ಲ ನೋಡಿ. ದೀಪಗಳೆಲ್ಲ ಅಲ್ಲಿ ಎದುರುಗಡೆ ದೀಪ ಹೊತ್ತಿಸೋದು. ಅಂದರೆ ನಾವು ಯಾವುದಾದ್ರೂ ಒಂದು ದೀಪ, ಅಂದರೆ ಒಂದು ಎರಡು ಒಂದು ಐದು ಇಲ್ಲ ಹನ್ನೊಂದು, ಅಂದರೆ ಬೆಸ ಸಂಖ್ಯೆಯಲ್ಲಿ ನಾವು ದೀಪ ಹೊತ್ತಿಸಬೇಕು. ಬೆಸ ಸಂಖ್ಯೆಯಲ್ಲಿ ಒಳ್ಳೆಯದು ಅದು. ಅಂದರೆ ಐದು ದೀಪವನ್ನೇ ಹೊತ್ತಿಸಿ ಅಂತ ಹೇಳ್ತಾರೆ. ಪಂಚಮಂ ಕಾರ್ಯಸಿದ್ಧಿ ಅಲ್ವ, ಹಾಗೆ. ಅಂದರೆ ಒಂದು ದೀಪಕ್ಕೆ ಇಪ್ಪತ್ತು ರೂಪಾಯಿ ದರ, ಒಂದು ಐದು ದೀಪಕ್ಕೆ ನೂರು ರೂಪಾಯಿ ಆಗುತ್ತೆ. ಇಲ್ಲ ಹನ್ನೊಂದು ದೀಪ ಕೂಡ ನೀವು ಹೊತ್ತಿಸ್ಬೋದು. ಅಂದರೆ ನಾವು ಅದನ್ನು ಅವರು ಕೊಡ್ತಾರೆ ನೋಡಿ ಭಟ್ರು, ಅದನ್ನು ನಾವು ಅದನ್ನು ಅದಕ್ಕೆ ಅದನ್ನು ಹೊತ್ತಿಸಿ ಒಂದು ಸುತ್ತು ದೇವಸ್ಥಾನಕ್ಕೆ ಬರಬೇಕು. ಅಲ್ಲಿ ದೇವರಿಗೆ ಒಂದು ಸುತ್ತು ಬಂದು ಅಲ್ಲಿ ಮತ್ತೆ ನಾವು ನಮ್ಮ ಇಷ್ಟಾರ್ಥವನ್ನೆಲ್ಲ ಹೇಳಿಕೊಂಡು ಅಲ್ಲಿ ಇಟ್ಟರೆ ಆಯಿತು ಅಷ್ಟೇ. ಸುಬ್ರಹ್ಮಣ್ಯ ಇಷ್ಟು ಹತ್ತಿರ ಆದರೂ ಇಲ್ಲಿ ಜನ ಅಷ್ಟೇನಿಲ್ಲ, ತುಂಬ ಪ್ರಶಾಂತವಾಗಿದೆ, ಜನ ಜಂಗುಳಿ ಇಲ್ಲದೆ. ಇನ್ನು ಪ್ರಸಿದ್ಧಿಗೆ ಬರಬೇಕಷ್ಟೇ ಏನೋ. ಆದರೆ ಸುಬ್ರಹ್ಮಣ್ಯಕ್ಕೆ ಹೋದ ಫಲ ಪೂರ್ತಿ ಸಿಗಬೇಕಾದ್ರೆ ಇಲ್ಲಿಗೆ ಬಂದು ಹೋಗಬೇಕಂತ ಎಲ್ಲ ಹೇಳ್ತಾರೆ. ದೇ ಪೂಜೆ ನೋಡೋಣ. ಇಲ್ಲಿ ಕರೆಂಟ್ ಇದ್ದೆ ಮ್ಯೂಸಿಕ್, ಅಂದರೆ ವಾದ್ಯ ಎಲ್ಲ. ಸುಬ್ರಹ್ಮಣ್ಯಕ್ಕೆ ಹೋದಾಗ ದಯವಿಟ್ಟು ಒಮ್ಮೆ ಈ ಜಾಗಕ್ಕೂ ಒಮ್ಮೆ ಹೋಗಿ ವಿಸಿಟ್ ಕೊಡಿ. ತುಂಬಾ ಚೆನ್ನಾಗಿರೋ ಒಂದು ಪ್ರಶಾಂತವಾದ ದೇವಸ್ಥಾನ. ನಿಮಗೆ ಸುಮ್ರ ಸುಬ್ರಹ್ಮಣ್ಯದಲ್ಲಿ ಜನಜಂಗುಳಿ ನೋಡಿ ಬೇಸತ್ತಿರ್ಬೋದು, ಆದರೆ ಇಲ್ಲಿ ಇವಾಗಂತೂ ಅಷ್ಟೇನು ಜನಜಂಗುಳಿ ಏನಿಲ್ಲ. ಮತ್ತೊಂದು ವಿಶೇಷತೆ ಅಂದರೆ ಇಲ್ಲೂ ಕೂಡ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇದೆ. ಅಂದರೆ ದೂರದಿಂದ ಬರುವವರಿಗೆ ಊಟ ಇಲ್ಲಪ್ಪ ಅಂತ ಹೇಳಿದರೆ ಇವಾಗೆಲ್ಲ ಅಲ್ಲಲ್ಲಿ ಹೋಟೆಲ್ ಇದೆ, ಅಲ್ಲಿ ನೋಡಿ ಹಾಕಿದ್ದಾರೆ, ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಇದೆ. ಅಂದರೆ ಕರೆಕ್ಟಾಗಿ ಒಂದು ಹನ್ನೆರಡುವರೆಗೆ ಅಲ್ಲಿ ಊಟ ಕೊಡೋದಕ್ಕೆ ಶುರು ಮಾಡ್ತಾರೆ. ಅಂದರೆ ಸಿಂಪಲ್ ಆಗಿದೆ, ಆದರೆ ತುಂಬ ರುಚಿಕರವಾಗಿದೆ ನೋಡಿ. ಅನ್ನ, ಸಾರು, ಸಾಂಬಾರು ಮತ್ತು ಉಪ್ಪಿನಕಾಯಿ ಎಲ್ಲ ಇತ್ತು. ನೀವು ಕೂಡ ಒಮ್ಮೆ ಹೋಗಿ ಬನ್ನಿ. ವಂದನೆಗಳು.